ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ಸಮ್ಮರ್ಗೆ ಅಂತೇಳಿ ಸೋರೆಕಾಯಿ ಸಾಂಬಾರನ್ನ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ನೀವು ಅನ್ಕೋಬೋದು ಏನಪ್ಪ ಸೋರೆಕಾಯಿ ಸಾಂಬಾರು ತೋರಿಸ್ಬೋದಾ ಅಂತ. ಸೋರೆಕಾಯಿ ಸಾಂಬಾರು ಅಂತ ಅಂದರೆ ಫ್ರೆಂಡ್ಸ್, ನಾನು ಮಾಮೂಲಿ ಎಲ್ಲರೂ ತೊಗರಿಬೇಳೆಲಿ ಮ್ಯಾಕ್ಸಿಮಮ್ ಎಲ್ಲರೂ ನಾವು ತೊಗರಿಬೇಳೆಲೇ ಸಾಂಬಾರು ಮಾಡೋದು. ಕೆಲವೊಬ್ಬರು ಮೈಸೂರು ಬೇಳೆ ಬರುತ್ತಲ್ಲ, ಆರೆಂಜ್ ಕಲರ್ ಇರುತ್ತಲ್ಲ, ಈ ಬೇಳೆನ ಈ ನಡುವೆ ತುಂಬ ಜನ ಉಪಯೋಗಿಸ್ಕೊತಾರೆ. ಬಟ್ ಏನಂತಂದರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಸೊ ಅದರಿಂದ ಈಗ ತುಂಬ ಜನ ಮೈಸೂರು ಬೇಳೆನ ಉಪಯೋಗಿಸೋಕ್ಕೆ ತುಂಬಾ ಜನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಒಳ್ಳೆಯದಂತೆ. ಹಾಗೆಯೇ ನಾನು ಈ ಮೈಸೂರು ಬೇಳೆನ ಉಪಯೋಗಿಸಿ ಸೋರೆಕಾಯಿ ಸಾಂಬಾರು, ಅದು ಲೈಕ್ ಸಾಂಬಾರು ಅಂತಂದರೆ ನೀರಾಗೇನಲ್ಲ, ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಈವನ್ ನಾವು ಚಪಾತಿ, ಪೂರಿ, ದೋಸೆ, ಲೈಕ್ ರೊಟ್ಟಿ ಇವೆಲ್ಲದಕ್ಕೂ ಸೂಟ್ ಆಗುತ್ತೆ. ಮ್ಯಾಕ್ಸಿಮಮ್ ನಾವು ರೈಸ್ಗೆ ಮತ್ತು ಮುದ್ದೆಗೆ ತಿಂತಾ ಇರ್ತೀವಿ. ಬಟ್ ಇದೇನಪ್ಪ ಅಂತಂದರೆ ನಾವು ಚಪಾತಿಗೂ ತಿನ್ಬೋದು, ದೋಸೆ, ಪೂರಿ ಈ ಥರ ರೊಟ್ಟಿಗಳಿಗಿವೆಲ್ಲ ಮಾಡ್ಕೊಂಡು ತಿನ್ಬೋದು. ಆದ್ದರಿಂದ ನಾನು ಇಲ್ಲಿ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು 1 ಕಪ್ಪಷ್ಟು ಮೈಸೂರು ಬೇಳೆನ ಹಾಕಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ನೀವು ನೋಡ್ಬೋದು, ಈ ನಡುವೆಲ್ಲ ಬೇಳೆ ನಾವೇನಾದರೂ ಒಂದು ವಾಶ್ ಮಾಡ್ಕೋಬೇಕು ಅಂತಂದರೆ ಫುಲ್ಲು ನೊರೆ ನೊರೆ ಬರುತ್ತೆ. ಏಂತಕ್ಕೆ ಅಂತ ಗೊತ್ತಿಲ್ಲ. ಅದು ಒಂದು ಸಲ ಅಲ್ಲ ಎರಡು ಸಲ ತೊಳೆದ್ರೂ ನೀಟಾಗಿ ಹೋಗೋದೇ ಇಲ್ಲ. ಏನಿಲ್ಲ ಅಂದರೂ 3ರಿಂದ 4 ಸಲ ನಾವು ವಾಶ್ ಮಾಡ್ಕೊಂಡ್ಲೇಬೇಕು. ಬಟ್ ಏನು ಅಂತಲೇ ಗೊತ್ತಿಲ್ಲ, ಅದು ತುಂಬಾ ನೊರೆ ನೊರೆ ಇರುತ್ತೆ. ಸೊ ನೀವು ಯಾವುದೇ ಆಗಲಿ ಬೇಳೆನೇ ಯೂಸ್ ಮಾಡಬೇಕಾದ್ರೆ ಕ್ಲೀನಾಗಿ 3ರಿಂದ 4 ಸಲ ವಾಶ್ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ನಾನು 1 ಕಪ್ಪು ಮೈಸೂರು ಬೇಳೆ ಹಾಕ್ಕೊಂಡು ಅದನ್ನು 3ರಿಂದ 4 ಸಲ ತೊಳೆದು ಒಂದು ಸೋರೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಟೊಮೊಟೊ ದೊಡ್ಡ ದೊಡ್ಡ ಸೈಜದು ಅಂತೇಳಿ 3 ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹೆಚ್ಚಿಗೆ ಹಾಕ್ಕೊಂಡಷ್ಟು ಈ ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟನ್ನು ಹಾಕಿ ಉಪ್ಪು ಹಾಕಿ ನೀರು ಹಾಕಿ 3ರಿಂದ 4 ಕೂಗು ಕೂಗಿಸ್ಕೊಂಡಿದ್ದೀನಿ. ಬೇಳೆ ಚೆನ್ನಾಗಿ ಬೆಂದಷ್ಟು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಆದ್ದರಿಂದ ನಾನು 3ರಿಂದ 4 ಕೂಗಿಸ್ಕೊಂಡಿದ್ದೀನಿ. ನೋಡ್ಬೋದು. ಈಗ ನಾನು ಟೊಮೊಟೊನ ಕೂಗಿಸೆಲ್ಲ ಆದಮೇಲೆ ಟೊಮೊಟೊನ ಸಪ್ರೇಟ್ ತೆಗ್ದು ಬೇಳೆನ ಒಂದ್ಸಲಿ ನಾವೇನು ಅದನ್ನು ಸ್ಮ್ಯಾಶ್ ರೀತಿಯಲ್ಲಿ ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಬೇಳೆ ಇನ್ನೂ ಕಂಪ್ಲೀಟಾಗಿ ಅದು ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಸೊ ಹಾಗೆಯೇ ನಾನು ಟೊಮೊಟೊ ಸಹ ಇಲ್ಲಿ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೇ ನಾನು ಸಾಂಬಾರು ಪೌಡರು ಮತ್ತು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊತೀನಿ. ಈ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಖಂಡಿತವಾಗ್ಲೂ ತುಂಬ ಇಷ್ಟಪಡ್ತೀರಾ. ತುಂಬ ಡಿಫ್ರೆಂಟಾಗಿರುತ್ತೆ. ಮತ್ತು ಬೇಳೆನೂ ಅಷ್ಟೇ ನಮಗೆ ತುಂಬ ಚೆನ್ನಾಗಿ ಬೆಂದೋಗುತ್ತೆ. ಸೊ ಈಗ ನಾನು ಸಾಂಬಾರು ಪೌಡ್ರು ಸಹ ಟೊಮೊಟೊ ಜೊತೆನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವೇನು ರುಬ್ಬಿಟ್ಕೊಂಡಿದ್ವೋ ಇದಕ್ಕೆ ಬೇಳೆ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ಫಸ್ಟೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ನೋಡ್ಬೋದು ಆಲ್ರೆಡಿ ಸಾಂಬಾರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬಟ್ ಒಗ್ಗರಣೆ ಕೊಟ್ಮೇಲಂತೂ ಸಾರು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಕಡೆ ನಾನು ಇದನ್ನು ಕಾಯಕ್ಕೆ ಇಟ್ಕೊತೀನಿ.
ಲೈಕ್ ನಾನು ತಿಕ್ಕಾಗೆ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ ಸೂಟ್ ಆಗಲಿ ಅಂತೇಳಿ ನಾನು ಮಾಡ್ಕೊತಾ ಇದ್ದೀನಿ. ಈವನ್ ರೈಸ್ಗೂ ಅಷ್ಟೇ ಈ ಸೋರೆಕಾಯಿ ಸಾಂಬಾರು ಸ್ವಲ್ಪ ತಿಕ್ಕಾಗಿದ್ದರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಗಟ್ಟಿ ಇದ್ದರೆ ಹೆವಿ ಅನಿಸುತ್ತೆ ಅಂತ ಅನ್ಕೋಬೋದು ನೀವು. ನಿಜವಾಗ್ಲೂ ಏನೂ ಹೆವಿ ಅನಿಸಲ್ಲ, ಆರಾಮಾಗೇ ತಿನ್ಬೋದು. ಸೊ ಹಾಗೆ ಇನ್ನೊಂದು ಕಡೆ ನಾನು ಒಂದು ಚಿಕ್ಕ ಬಾಣಲೀಲಿ ಎಣ್ಣೆ ಹಾಕ್ಕೊಂಡು, ಜೀರಿಗೆ ಸಾಸಿವೆ ಹಾಕ್ಕೊಂಡು, ಕರಿಬೇವಿನ ಸೊಪ್ಪು, ಈರುಳ್ಳಿ ಒಗ್ಗರಣೆ ಕಟ್ಕೊತಾ ಇದ್ದೀನಿ. ನೀವು ಈರುಳ್ಳಿ ಬೇಕು ಅಂತಂದರೆ ಎಕ್ಸ್ಟ್ರಾನು ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಒಗ್ಗರಣೆ ಆದಮೇಲೆ ಏನು ಕುಕ್ಕರ್ ಇದೆಯಲ್ಲ ಆ ಸಾಂಬಾರು ಅದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಸಾಂಬಾರು ನೋಡ್ತಾ ಇದ್ರೇ ತುಂಬಾ ಚೆನ್ನಾಗಿದೆ. ಇವನ್ ಅಷ್ಟೇ ಟೇಸ್ಟು ಕೊಡುತ್ತೆ, ಅಷ್ಟು ಕಲರ್ಫುಲ್ಲಾಗಿ ಬಂದಿದೆ ಸಾಂಬಾರು, ಬೇಳೆ ಮೈಸೂರು ಬೇಳೆ ಆಗಿರೋದ್ರಿಂದ. ಹಾಗೆಯೇ ಅದು ಚೆನ್ನಾಗಿ ಕುದೀತಿದೆ. ಇನ್ನೇನು ಒಂದು ನಿಮಿಷದಲ್ಲಿ ಇಳಿಸ್ತೀನಿ ಅನ್ನೋ ಟೈಮಲ್ಲಿ ನಾನು ಸ್ವಲ್ಪ ತೆಂಗಿನ ತುರಿ ಮತ್ತು ಕೊತ್ತಂಬರಿನ ಹಾಕ್ಕೊಂಡು ಇಳಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ತಟ್ಟೆಗೆ ರೈಸ್ ಜೊತೆ ಸಾಂಬಾರನ್ನ ಹಾಕ್ಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಸೊ ಇದ್ರ ಜೊತೆಗೆ ತುಪ್ಪನೂ ಸಹ ಹಾಕ್ಕೊತಾ ಇದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಜೊತೆ ತುಪ್ಪ ಹಾಕ್ಕೊತಿದ್ದೀವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಸಾಂಬಾರು ಸಹ ಅಷ್ಟೇ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಒಂಥರ ಇಷ್ಟಪಟ್ಟು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಳ್ಳಿ. Thank you friends, thanks for watching.